ಈ ಬೆಟ್ಟಕ್ಕೆ ಪ್ರವಾಸಿಗರು ಮತ್ತು ಅಲ್ಲಿಗೆ ನಂದಿಗಿರಿಧಾಮಕ್ಕೆ ಭೇಟಿ ಕೊಡ್ತಕ್ಕಂಥ ಸಾರ್ವಜನಿಕರಿಗೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸಂಜೆ ಆರು ಗಂಟೆಯಿಂದ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಿಗ್ಗೆ ಆರು ಗಂಟೆ ತನಕ ನಿಷೇಧಾಜ್ಞೆಯನ್ನು ನಾವಲ್ಲಿ ಜಾರಿ ಮಾಡಿದ್ದೀವಿ. ಹಾಗೆಯೇ ನಂದಿಗಿರಿಧಾಮದಲ್ಲಿ ತಂಗಲಿಕ್ಕೆ, ಅತಿಥಿ ಗೃಹಗಳಲ್ಲಿ ತಂಗಲಿಕ್ಕೂ ಕೂಡ ನಾವು ನಿಷೇಧಾಜ್ಞೆ ಅಂದರೆ ಅಲ್ಲಿಗೆ ಅವಕಾಶವನ್ನು ಅಲ್ಲಿ ಕೊಡದ ರೀತಿಯಲ್ಲಿ ನಾವು ಆದೇಶವನ್ನು ಹೊರಡಿಸಿದ್ದೀವಿ. ಕಾರಣ ಇಷ್ಟೇ, ಹೊಸ ವರ್ಷದ ಆಚರಣೆಯಲ್ಲಿ ಸಾರ್ವಜನಿಕರ ಒಂದು ಹಿತಾಸಕ್ತಿಯನ್ನು ಗಮನಿಸಿಕೊಂಡು ಹೊಸ ವರ್ಷ ಆಚರಣೆಯಲ್ಲಿ ವಿವಿಧ ರೀತಿಯಲ್ಲಿ ಹೊಸ ಆಚರಣೆ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ, ನೈಟ್ ಸಂದರ್ಭಗಳಲ್ಲಿ, ರಾತ್ರಿ ಸಂದರ್ಭಗಳಲ್ಲಿ, ಏಕೆಂದರೆ ಸಂಜೆ ಮೇಲೆ ಅವಕಾಶ ಮಾಡಿಕೊಟ್ಟಿದ್ದೆ ಆದರೆ ಬೇರೆ ಬೇರೆ ತೊಂದರೆಗಳು ಆಗಬಾರ್ದು ಸಾರ್ವಜನಿಕರಿಗೆ, ಯಾವುದೇ ಅಪಘಾತಗಳೇ ಆಗಲಿ, ತೊಂದರೆಗಳೇ ಆಗಲಿ, ಈ ಥರದ್ದು ಯಾವುದು ಕೂಡ ಆಗಬಾರ್ದು ಇಂತಕ್ಕಂಥ ದೃಷ್ಟಿಯಿಂದ ಮತ್ತು ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡ್ಕೊಳ್ತಕ್ಕಂಥ ದೃಷ್ಟಿಯಿಂದ ನಂದಿಗಿರಿಧಾಮದಲ್ಲಿ ಈ ಥರದ ಒಂದು ನಿಷೇಧಾಜ್ಞೆಯನ್ನು ಹೊರಡಿಸಿದ್ದೀವಿ. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸಂಜೆ ಆರು ಗಂಟೆಯಿಂದ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಿಗ್ಗೆ ಆರು ಗಂಟೆ ತನಕ ಇದನ್ನು ಜಾರಿ ಮಾಡಿ.